HOYSALA SUDDIಗೆ ತಮಗೆಲ್ಲರಿಗೂ ಸ್ವಾಗತ.
ಸಲ ಅನ್ನೋರು ಮಣಪುರಂನಲ್ಲಿ ಚಿನ್ನ ಆಭರಣನ ಗಿರಿಬಿಟ್ಟಿದ್ರು. ಸುಮಾರು ಒಂದು 4-5 ತಿಂಗಳಿಂದ ಅವರಿಗೆ ಮಣಪುರಂನಲ್ಲಿ ಸತಾಯಿಸಿ ಸತಾಯಿಸಿ ಕೊಟ್ಟಿರಲ್ಲ. ನಮ್ಮ ಗಮನಕ್ಕೆ ಬಂದಾಗ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ನಮ್ಮ ಗಮನಕ್ಕೆ ಬಂದಾಗ ಇವರಿಗೆ ಪ್ರಾಮಾಣಿಕವಾಗಿ ಇಸ್ಕೊಡೋ ಪ್ರಯತ್ನ ಮಾಡಿ ಇವರಿಗೆ 90 ಗ್ರಾಮ್, 90.8 ಗ್ರಾಮ್ ಇಟ್ಟಿದ್ರು. ಈಗ 73.6 ಗ್ರಾಮ್ ಕೊಟ್ಟಿದ್ದಾರೆ. ಅದೇನಿಲ್ಲ 17.2 ಗ್ರಾಮ್ ಇದೆ. ಅದು ಯಾರೋ ಮ್ಯಾನೇಜರ್ ಹಿಂದೆ ಇದ್ದವನು ಮೋಸ ಮಾಡಿದ್ದಾನೆ ಅಂತ ಹೇಳಿದ್ರು. ಅದಕ್ಕೂ ಅಪ್ರೂವಲ್ ಮಾಡಿಸಿ ಇವರು RH ಮತ್ತು AH ಲೀಗಲ್ ಅಡ್ವೈಸರು ಎಲ್ಲ ಇವ್ರ ಸಮ್ಮುಖದಲ್ಲಿ 10 ದಿನ ಟೈಮ್ ತಗೊಂಡಿದ್ದಾರೆ. 8ನೇ ತಾರೀಕು ಏಪ್ರಿಲ್ 2025ಕ್ಕೆ ಇವರು ಅದನ್ನ ಮಾಡಿಸಿ ಕ್ಲಿಯರ್ ಮಾಡಿಸಿ, ಇಲ್ಲ ಇವತ್ತಿನ ಪ್ರೆಸೆಂಟ್ ಮಾರ್ಕೆಟ್ ವ್ಯಾಲ್ಯೂ ಇಲ್ಲ ಅಂದ್ರೆ ಚಿನ್ನ ಇವೆರಡರಲ್ಲಿ ಒಂದು ಕೊಡ್ತೀವಿ ಅಂತ ಒಪ್ಪಿ ನಮಗೆ ಲೆಟರ್ಗಳು ಕೊಟ್ಟಿದ್ದಾರೆ. ಲೆಟರ್ ಕೊಟ್ಟು ಸೈನ್ ಹಾಕಿ ಕೊಟ್ಟಿದ್ದಾರೆ. ಇವರು ಇಟ್ಟಿರೋ ಸಾಕ್ಷಿ ಇಲ್ಲ ಅಂತ ಎದುರು ಮಾಡ್ತಿದ್ರು. ಇವ್ರ ಹತ್ರ ಇದೇ ಸಾಕ್ಷಿ ಇರೋದು. ಇದನ್ನ ಇವ್ರಿಗೆ ಮೋಸ ಹೋಗ್ದಂಗೆ ಅದನ್ನ ದಯಮಾಡಿಸಿ ಕೊಡಬೇಕು ಅಂತ ನಾನು ಕೇಳ್ಕೊಂತೀನಿ.
ಓಕೆ, ನಾವೇನಾರು ಮಾತಾಡ್ಬೋದು ಎರಡು ಮಾತು. ನೋಡಿ, ಈಗ ಏನ್ ವಾತ್ಸಲ್ಯ ಅವ್ರಿಗೆ ಕೊಟ್ಟಿರೋಂಥ ಗೋಲ್ಡನ್ನ ಈಗಾಗಲೇ ಈಗ ಹಳೆ ಇವರಿದ್ರಲ್ಲ ಮ್ಯಾನೇಜರ್ ಮಧು ಅಂತ ಹೇಳಿದ್ರಲ್ಲ, ಅವ್ರ ಮೇಲೆ ಈಗಾಗಲೇ ಅರಸೀಕೆರೆ ನಗರ ಠಾಣೆಯಲ್ಲಿ ಕೇಸ್ ಲಿಸ್ಟ್ ಆಗಿದೆ. ಈ ಗೋಲ್ಡು ಕೂಡ, ಈ ಚಿನ್ನನೂ ಕೂಡ ಬೇರೆ ಬೇರೆ ಹೆಸರಲ್ಲಿ ಪ್ಲೆಡ್ಜ್ ಮಾಡಿ ಅವನು ನಾಪತ್ತೆ ಆಗಿದ್ದಾನೆ. ಈ ಬಗ್ಗೆ ಕೇಸ್ ಲಿಸ್ಟ್ ಆಗಿದೆ. ಆದ್ರೂ ಕೂಡ ಈಗ ಕಂಪನಿ ಮತ್ತೆ ನಿಮ್ಮ ಒಂದು ಇದರಲ್ಲಿ ಸಹಬಾಳ್ವೆ ತಜ್ಞರಲ್ಲಿ ಕಂಪನಿ ಕಡೆಯಿಂದ ಅಮೌಂಟ್ ಆ ಬೇರೆ ಬೇರೆ ಹೆಸರಲ್ಲಿ ಇದ್ದಿದ್ದು ಹಾಕ್ಸ್ಕೊಂಡು ನಿಮ್ ಕಡೆ ಏನಿದೆ ಪ್ಲೆಡ್ಜ್ ಅಮೌಂಟ್ ಏನ ತಗೊಂಡು ಈ 70 ಗ್ರಾಮನ್ನು ನಾವು ಕೊಡ್ತಾ ಇದ್ದೀವಿ. ಇನ್ನು ಉಳಿದಿದ್ದ 17 ಗ್ರಾಮು ಅವನು BH ಮೋಸ ಮಾಡಿ ಹೋಗಿರೋದು, ಬ್ರಾಂಚ್ ಮ್ಯಾನೇಜರ್ ಮೋಸ ಮಾಡಿ ಹೋಗಿದ್ದಾನೆ. ಇದ್ರ ಬಗ್ಗೆ ಆದಷ್ಟು ತುರ್ತಾಗಿ ಈಗ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ, ಅದರಂತೆ ನಾವು ಬೇಗ ಆದಷ್ಟು ಬೇಗ 12 ದಿನ ಅಂತ ಟೈಮ್ ತಗೊಂಡಿದ್ದೀವಿ. 12 ದಿನ ಅಲ್ಲ, ಟೈಮ್ ಸಿಕ್ಕಿದ್ರೆ 2 ದಿನ ಆಗ್ಲಿ, ಅದು ಅವ್ರ ಕಡೆಯಿಂದ ಬಂದ್ರೆ ನಾವು ಅವತ್ತೇ ಅದನ್ನು ಇತ್ಯರ್ಥ ಮಾಡ್ತೀವಿ ಅಂತ ನಾನು ನನ್ನ ಲೀಗಲ್ ಅಡ್ವೈಸರ್ ಹೇಳ್ತಾ ಇದ್ದೀನಿ. ಆಯ್ತಪ್ಪ, thank you ಎಲ್ಲರಿಗೂ.
ಮೇಡಮ್, ಕವರ್ ಬಿಡಿ.